Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಕತ್ತಲಿನಲ್ಲಿದ್ದ ಗ್ರಾಮಕ್ಕೆ ಬೆಳಕು ಹರಿಸಿತು EDENS NEWS. ಎಸ್ ಏನು ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಬಲ್ಬ್ ಇಲ್ಲದೆ ಬೆಳಕು ನಿಲ್ಲಿಸಿದ್ದ ಹೈಮಾಸ್ಟ್ ಕಂಬವನ್ನ ಇದೀಗ ರಿಪೇರಿ ಮಾಡ್ತಿದ್ದಾರೆ. ಹೈಮಾಸ್ಟ್ ಕಂಬಕ್ಕೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಂದ ಬಲ್ಬ್ ಭಾಗ್ಯ ಸಿಕ್ಕಿರುವಂತದ್ದು. ಖಾನಾಪುರದ ಬೀಡಿ ಗ್ರಾಮದಲ್ಲಿ ಕೆಟ್ಟು ನಿಂತಿದ್ದ ಬೀದಿ ದೀಪ, ಇದರಿಂದ ಅಲ್ಲಿನ ಜನರು ಏನು ಹೈರಾಣ ಆಗಿದ್ರು. ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬೀದಿ ದೀಪಕ್ಕೆ ಸಿಕ್ತು. ಆ ಇವತ್ತು ಏನು EDENS ವರದಿ ಮಾಡಿದಕ್ಕೆ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದೀಗ ಕಾಯಕಲ್ಪವನ್ನ ಮಾಡಿರುವಂತದ್ದು. ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳೇ ನೀಡಿದ್ರು ಇದೀಗ ಕಾಯಕಲ್ಪ. EDENS NEWS ನ ಜನಪರ ಕಾಳಜಿಗೆ ಅಂತೂ ಕೊನೆಗೂ ವ್ಯಾಪಕವಾದ ಪ್ರಶಂಸೆ ಸಿಕ್ಕಿರುವಂತದ್ದು. ಏನು ಕತ್ತಲಿನಲ್ಲಿ ಏನು ಜೀವನವನ್ನ ಸಾಗಿಸ್ತಾ ಇದ್ದಂತ ಗ್ರಾಮಕ್ಕೆ ಇದೀಗ EDENS ವರದಿಯನ್ನ ಮಾಡಿದ ಬಳಿಕ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಕಾಯಕಲ್ಪವನ್ನ ಮಾಡ್ತಾ ಮಾಡಿರುವಂತದ್ದು ನೀವು ನೋಡ್ತಾ ಇದ್ದೀರಾ. ವರದಿಗೂ ಮುಂಚೆ ಅಲ್ಲಿ ಆ ಏನು ವಿದ್ಯುತ್ ಕಂಬ ಇದೆ, ಆದ್ರೆ ಬಲ್ಪೇ ಇಲ್ಲ, ಅಲ್ಲಿ ಏನು ಲೈಟೇ ಬರ್ತಾ ಇಲ್ಲ, ಅಲ್ಲೇ ಕತ್ತಲೆಯಲ್ಲೇ ಜನರು ಓಡಾಡ್ತಾ ಇರುವಂತ ಪರಿಸ್ಥಿತಿ ಎದುರಾಗಿತ್ತು. ಇದೇ ಇದರನ್ನ ಕುರಿತು EDENS ವರದಿಯನ್ನ ಮಾಡಿದ ಬಳಿಕ ಅಲ್ಲಿನ ಅಧಿಕಾರಿಗಳು ಏನು ಎಚ್ಚೆತ್ತುಕೊಂಡು ವರದಿಯ ನಂತರ ಇದೀಗ ಅಲ್ಲಿಗೆ ಬಲ್ಬ್ ಅನ್ನ ಅಳವಡಿಸುವ ಒಂದು ಕೆಲಸವನ್ನ ಮಾಡಿರುವಂತದ್ದು. ಏನು ಕೆಟ್ಟು ಹೋಗಿ ನಿಂತಿದ್ದ ಐಮಾಸ್ಟ್ ಆ ಕಂಬಕ್ಕೆ ಇದೀಗ ಅಧಿಕಾರಿಗಳು ಬಲ್ಬ್ ಅನ್ನ ಹಾಕುವುದರ ಮುಖಾಂತರ ಕಾಯಕಲ್ಪವನ್ನ ಮಾಡಿದ್ದಾರೆ.
ಬೆಳಗಾವಿಯಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ ಅಂತ ಅಧಿಕಾರಿಗಳ ಗಮನಕ್ಕೂ ತಂದ್ರು ಸಹ ನೋಯು. ಅಧಿಕಾರಿಗಳು ಕ್ಯಾರೆ ಅಂತ ಎಲ್ಲ ಏನು ಕ್ರಮ ಕೈಗೊಳ್ಳದೆ ಕೈ ಕಟ್ಟಿ ಕುಳಿತಿದ್ದಾರೆ. ಅಲ್ಲಿನ ಅಬಕಾರಿ ಇಲಾಖೆ ಅಧಿಕಾರಿಗಳು ಅಕ್ರಮ ಮದ್ಯವನ್ನ ಮಾರಾಟ ಮಾಡ್ತಾ ಇರೋದ್ರಿಂದ ಹಲವು ಸಂಸಾರ ಬೀದಿ ಪಾಲಾಗ್ತಾ ಇದೆ. ಅನ್ನ ಇದ್ರ ಬಗ್ಗೆ ತಿಳಿದಿದ್ರು, ಈಗಾಗಲೇ ಅಕ್ರಮ ಮದ್ಯ ಮಾರಾಟದ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿದ್ರು ಸಹ ಅಧಿಕಾರಿಗಳ ಗಮನಕ್ಕೆ ತಂದ್ರು ಅವರು ಕ್ರಮವನ್ನ ಕೈಗೊಳ್ಳದೆ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಇನ್ನ ಮಾಲೀಕರಿಗೆ ಅಧಿಕಾರಿಗಳ ಸಾಥ್ ಸಿಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಎದ್ದು ಕಾಣಿಸ್ತಾ ಇರುವಂತದ್ದು. ಏನು ವೈನ್ ಶಾಪ್ಗಳಿಗೆ ರಕ್ಷಾ ಕವಚವಾಗಿ ಇಲಾಖೆ ನಿಂತಿದ್ಯಾ ಅಥವಾ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಬೀಳೋದು ಯಾವಾಗ ಅನ್ನೋ ಆ ಪ್ರಶ್ನೆಗಳು ಎದ್ದು ಕಾಣಿಸ್ತಾ ಇರುವಂತದ್ದು. ಸೂಕ್ತ ಕ್ರಮ ಕೈಗೊಳ್ಳದೆ ಅಧಿಕಾರಿಗಳ ಉಡಾಫೆತನದಿಂದ ಹಲವು ಸಂಸಾರಗಳು ಬೀದಿ ಬರ್ತಾ ಇದೆ. ಆದ್ರೂ ಸಹ ಯಾಕೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ ಅಂತ ಇದೀಗ ತಿಳಿತಾ ಇಲ್ಲ. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಸಹ ಅವರು ಕ್ಯಾರೆ ಅಂತ ಇಲ್ಲ.
ಅಲ್ಲಿ ಒಳಗಿತ್ತು
ತಗೊಂಡ್ ನಾನು.
ಒಳಗಿನ ಡೀಟೇಲ್ಸ್
त्याचा म्हणत आणि काय मी होतो म्हणून.
ಸರ್ ಬೇರೆ ಇದೆ.
नाही.
ಹಾಂ.
नाही, बिअर नाही.
नाईटीची बी आहे.
नाईटी ओरिजिनल लावलं का?
ओरिजिनलच पाहिजे मला.
आहे की.
द्या दीड.
एकशे ऐंशी रुपये.
घ्या की.
दोनशे.
ಅಣ್ಣ, ಬೇರ್ ಅದಾವ.
Beer.
B P.
B P C McIntosh original M C rum.
Hello.
ಒಂದು ಕ್ವಾರ್ಟರ್ ಮ್ಯಾಕಂಡ್.
एकशे ऐंशी द्या.
ಹ್ಞೂ.
हे मागे सांगा लवकर.
म्हणून म्हणून बियर आहे.
नाही, बियर नाही.
मॅडम, ते बियर हा जा म्हणून मी सांगितलं नाही, मी ऐकत नाही ते.
नाही, बियर नाही.
बियर तुला
ನೈಂಟಿ
ಇದು ನಾ ಕೊಡ್ತೇನೆ ರೀ.
बी पी सी मॅकेंटॉश फोन करून विचारा.
त्यांना बियर म्हणून ते काय करतो?
ಒಂದು ಎರಡು ಮೂರು.
मॅकेंटॉश बी पी सी.
ಒಂದು ಲೀಟ್ರ್ ನೀರು ಕೊಡಿ.
ಅಲ್ಲಿ ತಗೊಂಡು ಹಾಂ,
पाणी पाहिजे म्हणते ना, पाणी देऊ?
ಪಾನಿ द्या.
ಅಲ್ಲಿ ಅಲ್ಲಿ ಹೊರಗೆ ತಗೊಂಡು.
ಗಲಾಸ್ ರೀ.
गलास.
नंबर नाही नाही
ಗಲಾಸ್ ರೀ.
हे पाणी गलास किती पाहिजे?
नंबर नाही.
इथं प्यायचं नाही.
नाही, दोन द्या.
हां.
ओरिजिनल मॅकेंटोश बी P C M C rum.
काय पाहिजे बा? नाही किलो सही आहे. ग्लास संपला बा. नाही किलो सीधा बा.
एकवीस किती
डिप्युटी किती तू? बस. हा,
आणि दोन पाहिजे.
दोन नाही का दोन?
आपण यांचे पैसे कुठे घेतले?
अजून नाही देत दिलं.
तुमचे दोनशे साठ रुपये द्या.
जरा बा.
हे घे गलास दोन. गलास दोन घेऊ आपण.
दोन नाही
एमसी रमच्या क्वार्टर एमसी रम.
अजून एक क्वार्टर द्या.
ते दोनशे साठ तुझे ना? आणि किती? तीनशे साठ रुपये दे.
दोनशे दिले. हां, अजून एक बस.
ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹೈಕಮಾಂಡ್ ಮಾತಿಗೆ ಬೆಲೆ ಕೊಟ್ಟು ತಮ್ಮ ಟಿಕೆಟ್ ಅನ್ನ ತ್ಯಾಗ ಮಾಡಿದ್ದ ಸುಮಲತಾ ಅವರಿಗೆ ಇದೀಗ ಬಿಜೆಪಿ ಕಮಾಂಡ್ನಿಂದ ಬಿಗ್ ಆಫರ್ ಒಂದು ನೀಡಿದೆ. ವಿಧಾನಸಭೆಯಿಂದ ಸುಮಲತಾ ಪರಿಷತ್ ಪ್ರವೇಶಿಸಲಿದ್ದು, ಮೂರು ಸ್ಥಾನಗಳಿಗೆ ಆ ಪೈಕಿ ಸುಮಲತಾಗೆ ಟಿಕೆಟ್ ಫಿಕ್ಸ್ ಆದಂತಿದೆ. ಎನ್ ರವಿಕುಮಾರ್ ಸಚೇತರಾಗಿದ್ದು ಮರು ಆಯ್ಕೆ ಆಗಲಿದೆ. ಇನ್ನು ಸಭಾಪತಿಯಾಗಿರುವ ಹೊರಟ್ಟಿ ಎದುರು ಟಿಕೆಟ್ ವಂಚಿತರಾಗಿದ್ದ ಪ್ರೊಫೆಸರ್ ನಾಗರಾಜ್ ಅವರಿಗೆ ಬಹುತೇಕ ಟಿಕೆಟ್ ಫಿಕ್ಸ್ ಆಗಿದ್ದು, ನಾಳೆ ಘೋಷಣೆ ಆಗುವ ಸಾಧ್ಯತೆ ಕೂಡ ಇದೆ.
ಪ್ರಜ್ವಲ್ ರೇವಣ್ಣ ಬಂಧನ ಕುರಿತು ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ ದೇವೇಗೌಡ ಹೇಳಿಕೆಯನ್ನ ನೀಡಿದ್ದಾರೆ. ಹಾಸನದಲ್ಲಿ ಮಾತನಾಡಿದ ಅವರು, ಎಸ್ಐಟಿ ತನಿಖೆಯನ್ನ ಸ್ವಾಗತಿಸುತ್ತೇವೆ. ನಮ್ಮ ಪಕ್ಷದಿಂದ ಪ್ರಜ್ವಲ್ ರೇವಣ್ಣ ಅವರನ್ನ ಅಮಾನತು ಕೂಡ ಮಾಡಿದ್ದೇವೆ. ಇನ್ನ ಪ್ರಜ್ವಲ್ ರೇವಣ್ಣ ಜೊತೆಗೆ ಪೆನ್ಡ್ರೈವ್ ಹಂಚಿದವರ ಬಂಧನ ಆಗ್ಬೇಕು. ತನಿಖೆಯಿಂದ ಸಂಪೂರ್ಣ ಉತ್ತರ ಹೊರಬರಲಿ. ಸಂತ್ರಸ್ತೆಯರ ಪರವಾಗಿ ಜೆಡಿಎಸ್ ಪಕ್ಷ ಯಾವಾಗಲೂ ನಿಲ್ಲುತ್ತೆ ಅಂತ ಇದೀಗ ಹೇಳಿಕೆಯನ್ನ ಜಿಟಿ ದೇವೇಗೌಡ ಅವರು ನೀಡಿದ್ದಾರೆ.
ಪಕ್ಷದವರು, ಇವ್ರು ಕಾಂಗ್ರೆಸ್ ಅವರು, ಇವ್ರು ಬಿ ಜೆ ಪಿ ಅವರು ಅಂತ ಹೇಳ್ತಾರಲ್ಲ, ಹೇಳಕ್ಕಾಯ್ತದ ನಾವು? ಆ ಥರ ಮಾಡೋಕ್ಕಾಯ್ತದ? ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಸರ್ಕಾರ ನೆರವು ಆಗಬೇಕು, ಯಾರೇ ಇರಲಿ.
ನಿಮ್ ಸ್ಟ್ಯಾಂಡ್ ಏನು ಅಂತ ಕೇಳ್ತಾರೆ ಸರ್.
ಅದ್ಯಾವುದೂ ಆಗಿಲ್ಲ ಇದುವರೆಗೆ.
ಸಂತ್ರಸ್ತರ ಪರವಾಗಿಯೂ ಸಹ ಜೆ ಡಿ ಎಸ್ ಇರುತ್ತಾ ಅನ್ನುವಂಥದ್ದು ವಿಚಾರ.
ನೂರಕ್ಕೆ ನೂರು ಇದೆ.
ಆರೋಪಿಗಳ
ಜೆ ಡಿ ಎಸ್ ಪಕ್ಷ ಯಾವತ್ತೂ ನೂರಕ್ಕೆ ನೂರು ಇದೆ. ಆದರೆ ಎಸ್ ಐ ಟಿ ತನಿಖೆ ಹೊರ ಬೀಳದೆ ನಾವೇನು ಮಾಡ್ಲಿಕ್ಕಾಗಲ್ಲ. ಪರಿಣಾಮಗಳು ಇಲ್ಲ, ಯಾವುದೇ ಪರಿಣಾಮ ಇಲ್ಲ.
ಯಾಕೆ ಹಿಂಗೆ ಹಿಂಗೆ ಸರ್? ಯಾವ
ಯಾವ ಸಂಸದರಿರಲಿ, ಯಾವುದೇ ಶಾಸಕರಿರಲಿ, ಯಾವುದೇ ಒಬ್ಬ ಪದಾಧಿಕಾರಿ ಇರಲಿ,
ಸರ್, ಈಗ ಅವ್ರ ಮೇಲೆ ಆರೋಪದಿಂದ ನಿಮಗೆ ಮುಜುಗರ ಆಗಿದೆಯಾ ಇಲ್ವಾ ಅಂತ ಪ್ರಶ್ನೆ ಅಷ್ಟೇ.
ನಮ್ಗೆ ಯಾವುದೇ ಮುಜುಗರ ಇಲ್ಲ.
ಅವ್ರ ಅವ್ರ ಮೇಲೆ ಇರ್ತಕ್ಕಂಥದ್ದು ಅತ್ಯಾಚಾರ ಆರೋಪ ಪ್ರಕರಣ, ಲೈಂಗಿಕ ದೌ ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣ.
ಆ ಅಲ್ರಿ, ಪ್ರಜ್ವಲ್ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಕೊಡಿ ಅಂತ ಹೇಳಿದೀವಿ.
ಅದರಲ್ಲೇನು ಭಿನ್ನಾಭಿಪ್ರಾಯ ಏನಿದೆ?
ಅದ್ರಲ್ಲೇನು ಮುಚ್ಚುಮರ ಇಲ್ಲ ಅಲ್ಲ.
ಸರ್, ನೀವು ಆ ಪಕ್ಷದ ಸರ್, ನೀವು ಪಕ್ಷದ ಕೋರ್ ಸರ್, ನೀವು ಪಕ್ಷದ
ಅದರಿಂದ ಯಾವ್ದಾದ್ರು ನಾವು ಅಡ್ಡ ಹೋಗಿದ್ರೆ ಮುಜುಗರ ಪಡ್ಬೇಕಾಗಿತ್ತು. ಇವರು ನಮ್ಮ ಪಕ್ಷದವರು, ಇವ್ರು ಕಾಂಗ್ರೆಸ್ ಅವರು, ಇವ್ರು ಬಿ ಜೆ ಪಿ ಅವರು ಅಂತ ಹೇಳ್ತಾರಲ್ಲ, ಹೇಳಕ್ಕಾಯ್ತದ ನಾವು? ಆ ಥರ ಮಾಡೋಕ್ಕಾಯ್ತದ? ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಸರ್ಕಾರ ನೆರವು ಆಗಬೇಕು, ಯಾರೇ ಇರಲಿ.
ನಿಮ್ ಸ್ಟ್ಯಾಂಡ್ ಏನು ಅಂತ ಕೇಳ್ತಾರೆ ಸರ್.
ಅದ್ಯಾವುದೂ ಆಗಿಲ್ಲ ಇದುವರೆಗೆ.
ಸಂತ್ರಸ್ತರ ಪರವಾಗಿಯೂ ಸಹ ಜೆ ಡಿ ಎಸ್ ಇರುತ್ತಾ ಅನ್ನುವಂಥದ್ದು ವಿಚಾರ.
ನೂರಕ್ಕೆ ನೂರು ಇದೆ.
ಆರೋಪಿಗಳ
ಜೆ ಡಿ ಎಸ್ ಪಕ್ಷ ಯಾವತ್ತೂ ನೂರಕ್ಕೆ ನೂರು ಇದೆ. ಆದರೆ ಎಸ್ ಐ ಟಿ ತನಿಖೆ ಹೊರ ಬೀಳದೆ ನಾವೇನು ಮಾಡ್ಲಿಕ್ಕಾಗಲ್ಲ. ಪರಿಣಾಮಗಳು ಇಲ್ಲ, ಯಾವುದೇ ಪರಿಣಾಮ ಇಲ್ಲ.
ಯಾಕೆ ಹಿಂಗೆ ಹಿಂಗೆ ಸರ್? ಯಾವ
ಯಾವ ಸಂಸದರಿರಲಿ, ಯಾವುದೇ ಶಾಸಕರಿರಲಿ, ಯಾವುದೇ ಒಬ್ಬ ಪದಾಧಿಕಾರಿ ಇರಲಿ,
ಸರ್, ಈಗ ಅವ್ರ ಮೇಲೆ ಆರೋಪದಿಂದ ನಿಮಗೆ ಮುಜುಗರ ಆಗಿದೆಯಾ ಇಲ್ವಾ ಅಂತ ಪ್ರಶ್ನೆ ಅಷ್ಟೇ.
ನಮ್ಗೆ ಯಾವುದೇ ಮುಜುಗರ ಇಲ್ಲ.
ಅವ್ರ ಅವ್ರ ಮೇಲೆ ಇರ್ತಕ್ಕಂಥದ್ದು ಅತ್ಯಾಚಾರ ಆರೋಪ ಪ್ರಕರಣ, ಲೈಂಗಿಕ ದೌ ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣ.
ಆ ಅಲ್ರಿ, ಪ್ರಜ್ವಲ್ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಕೊಡಿ ಅಂತ ಹೇಳಿದೀವಿ.
ಅದರಲ್ಲೇನು ಭಿನ್ನಾಭಿಪ್ರಾಯ ಏನಿದೆ?
ಅದ್ರಲ್ಲೇನು ಮುಚ್ಚುಮರ ಇಲ್ಲ ಅಲ್ಲ.
ಸರ್, ನೀವು ಆ ಪಕ್ಷದ ಸರ್, ನೀವು ಪಕ್ಷದ ಕೋರ್ ಸರ್, ನೀವು ಪಕ್ಷದ
ಅದರಿಂದ ಯಾವ್ದಾದ್ರು ನಾವು ಅಡ್ಡ ಹೋಗಿದ್ರೆ ಮುಜುಗರ ಪಡ್ಬೇಕಾಗಿತ್ತು. ಇವರು ನಮ್ಮ ಪಕ್ಷದವರು, ಇವ್ರು ಕಾಂಗ್ರೆಸ್ ಅವರು, ಇವ್ರು ಬಿ ಜೆ ಪಿ ಅವರು ಅಂತ ಹೇಳ್ತಾರಲ್ಲ, ಹೇಳಕ್ಕಾಯ್ತದ ನಾವು? ಆ ಥರ ಮಾಡೋಕ್ಕಾಯ್ತದ?
ಬಾಗಲಕೋಟೆಯಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಮತ್ತು ಮಹಿಳೆ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಕವಿತಾ ಮನೆಗೆ ಮಕ್ಕಳ ಹಕ್ಕುಗಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಹಾಲಿಂಗಪುರದ ಲಕ್ಷ್ಮೀನಗರದಲ್ಲಿರುವ ಆರೋಪಿ ಕವಿತಾ ಮನೆಗೆ ಭೇಟಿ ನೀಡಿ ವೈದ್ಯಕೀಯ ಸಲಕರಣೆಗಳು, ಬೆಡ್, ಹಾಸಿಗೆ, ಕತ್ತರಿ ಹಾಗೂ ಹ್ಯಾಂಡ್ ಗ್ಲೌಸ್ಗಳನ್ನ ಪರಿಶೀಲನೆ ಮಾಡಿದ್ರು.
ಮುಂದೆ.
ಏನು ಬಾಗಲಕೋಟೆಯಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಮತ್ತು ಮಹಿಳೆ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಕವಿತಾ ಮನೆಗೆ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಹಾಲಿಂಗಪುರದ ಲಕ್ಷ್ಮೀನಗರದಲ್ಲಿರುವ ಆರೋಪಿ ಕವಿತಾ ಮನೆಗೆ ಭೇಟಿ ನೀಡಿ ವೈದ್ಯಕೀಯ ಸಲಕರಣೆಗಳು, ಹಾಸಿಗೆ, ಕತ್ತರಿ, ಹ್ಯಾಂಡ್ ಗ್ಲೌಸ್ಗಳನ್ನ ಪರಿಶೀಲನೆ ಮಾಡಿದ್ರು.
ಮಹಾಲಿಂಗಪುರದ ಆರೋಪಿಯಾದಂಥ ಕವಿತಾಳವರ ಒಂದು ಮನೆಗೆ ಈಗಾಗಲೇ ನಾವು ಭೇಟಿ ಕೊಟ್ಟಿದ್ದೇವೆ. ನಮ್ಮೊಂದಿಗೆ ತಾಲೂಕಿನ ದಂಡ ಉಪವಿಭಾಗಾಧಿಕಾರಿಗಳು, ಜಿಲ್ಲಾ ಆರೋಗ್ಯಾಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು, ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಈಗಾಗಲೇ ನಾವು ಭೇಟಿ ಕೊಟ್ಟಿದ್ದೇವೆ.
ಸ್ವಲ್ಪ ಮೊಬೈಲ್ ತೊಗೊಳ್ರಿ. ಹಾಂ, ಸ್ವಲ್ಪ ಆವಾಜ್ ಕಾಣ್ತೈತೆ.
ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಬಹಳ ಪ್ಲ್ಯಾನ್ಡ್ ಆಗಿ ವ್ಯವಸ್ಥಿತವಾದ ರೀತಿಯಲ್ಲಿ ಒಂದು ಹೇಯವಾದ ಕೃತ್ಯ ಮಾಡಿರೋದು ನಮ್ಮ ಕಂಡು ಬಂದಿದೆ. ಹೀಗಾಗಿ ಇದು ಇದು ಮೊದಲೇನಲ್ಲ, ಇದು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಇಪ್ಪತ್ತೆರಡರಲ್ಲಿ ಬೆಳಕಿಗೆ ಬಂದಂಥ ಘಟನೆ ಇದೆ. ಇಂಥ ಘಟನೆಗೆ ಅಧಿಕಾರಿಗಳು ಯಾವ ರೀತಿ ಸಹಕಾರ ಮಾಡಿದಾರೋ, ಏನು ಮಾಡಿದಾರೋ ಅಥವಾ ಅವ್ರಿಗೆ ಮುಚ್ಚಿ ಮಾಡಿದಾರೋ ಅನ್ನೋದ್ರ ಬಗ್ಗೆ ನಮ್ಗೆ ಅನುಮಾನ ಕಾಡ್ತಾ ಇದೆ. ಹೀಗಾಗಿ ಇದು ನಮ್ಮ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಸ್ವಯಂ ಪ್ರೇರಿತವಾಗಿ ನಾವು ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಳ್ತಾ ಇದ್ದೀವಿ. ಮೊನ್ನೆ ಜಿಲ್ಲಾಧಿಕಾರಿಗಳೊಂದಿಗೆ ನಾನು ಮುಂಜಾನೆ ಕೂಡ ಚರ್ಚೆ ಮಾಡಿದ್ದೇನೆ. ಒಂದು ಮೂರು ದಿವಸದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ವರದಿಯನ್ನು ತರಿಸ್ಕೊಳ್ತಾ ಇದ್ದೀವಿ. ಮೂರು ದಿವಸದಲ್ಲಿ ವರದಿ ತರಿಸ್ಕೊಂಡು ತಪ್ಪಿತಸ್ಥರು ಯಾರೇ ಇದ್ರೂ ಕೂಡ ಸರ್ಕಾರ ಹಂತದಲ್ಲಿ ಸೂಕ್ತವಾದ ಕ್ರಮ ಕೈಗೊಳ್ಳಲಿಕ್ಕೆ ನಮ್ಮ ಆಯೋಗದಿಂದ ನಾವು ಶಿಫಾರಸು ಮಾಡಲಿಕ್ಕೆ ನಾವು ಈಗಾಗಲೇ ಮಾನಸಿಕವಾಗಿ ತಯಾರಾಗಿದ್ದೀವಿ. ಯಾಕಂದರೆ ಮೊನ್ನೆ ನಡೆದಂಥ ಒಂದು ದುರ್ಘಟನೆಯಲ್ಲಿ ಒಂದು ಗರ್ಭಪಾತ ಮಾಡಿದಲ್ಲದೆ ಆ ತಾಯಿ ಒಬ್ಬಳು ಕೊನೆ ಉಸಿರುಳಿದುದು ಬಹಳ ದುಃಖದ ವಿಷಯ. ಯಾವ ತಾಯಿ ಮತ್ತು ಮಗು ಆ ಥರ ಈ ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸೋ ರೀತಿಯಲ್ಲಿ ಆಗಲಿಕ್ಕೆ ನಮ್ಮ ಆಯೋಗ ಯಾವತ್ತೂ ಸಹಿಸಲ್ಲ. ಹೀಗಾಗಿ ನಮ್ಮ ಆಯೋಗದಲ್ಲಿ ಈ ಥರದ ಪ್ರಕರಣಗಳಿಗೆ ಅತ್ಯಂತ ತ್ವರಿತಗತಿಯಲ್ಲಿ ಯಾವುದೇ ರೀತಿಯ ಒಂದು ಸೂಕ್ತವಾದ ಕ್ರಮಕ್ಕೆ ನಾವು ಸರ್ಕಾರ ಮಟ್ಟದಲ್ಲಿ ಪತ್ರ ವ್ಯವಹಾರ ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ. ಹೀಗಾಗಿ ಆ ಒಂದು ಮಹಾರಾಷ್ಟ್ರದಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಮಹಾರಾಷ್ಟ್ರದಲ್ಲಿ ಪ್ರಕರಣ ದಾಖಲಾಗಿ three not four P C ಇದು P N D T twenty three ಆಗಿದೆ.
ಬಾಗಲಕೋಟೆ ವರ್ಗಾವಣೆ ಆಗೈತೆ ಸರ್.
ಹೀಗಾಗಿ ಹಾಂ ಬಾಗಲಕೋಟೆಗೆ ವರ್ಗಾವಣೆ ಆಗಿದೆ.
ಬಾಗಲಕೋಟೆ.
ಬಾಗಲಕೋಟೆ ವರ್ಗಾವಣೆ ಆದರೂ ಸಹಿತ ಅಲ್ಲಿ ಇದು ಡಿಟೆಕ್ಷನ್ ಆಗಿದ್ದ ಒಂದು ಹಿನ್ನೆಲೆಯಲ್ಲಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳೊಂದಿಗೆ ಪತ್ರ ವ್ಯವಹಾರ.
ಕೈ ತೆಗೀರಿ ಸರ್, ಇದ್ರ ಮ್ಯಾಗ ಇಡಬೇಡ್ರಿ. ಹಾಂ. ಎಸಗಿರ್ತಕ್ಕಂಥದ್ದು.
ಈ ಅಪರಾಧ ಕೃತ್ಯಗಳು ತಮಗೆ ಮಾಹಿತಿ ಇದ್ದಂಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ನಡೆಯಕತ್ತಾವ. ಇದು ಎರಡು ಸಾವಿರದ ಹತ್ತೊಂಬತ್ತು ಅಂದರೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗದೀವಿ ನಾವು. ಇವೆಲ್ಲ ಈ ರೀತಿಯಾಗಿ ನಡಿಬೇಕಂತಂದ್ರೆ ಇದಕ್ಕೊಂದು ವ್ಯವಸ್ಥಿತ ಜಾಲ ನಿರ್ಮಾಣ ಆಗಿರ್ತೈತಿ. ಆ ವ್ಯವಸ್ಥಿತ ಜಾಲದ ಅಡಿ ಒಳಗೆ ಏನು ಇಲಾಖೆಗಳದಾವ, ಇಲಾಖೆಗಳ ನಿರ್ಲಕ್ಷ್ಯದಿಂದ ಇವೆಲ್ಲ ನಡೆಯಕತ್ತಾವ. ಇವತ್ತು ಏನೊಂದು ಹೆಣ್ಣು ಮಗಳ ಬಲಿ ಆತ ಅಂದ ಕೂಡಲೇ ಈ ಪ್ರಕರಣ ಇಷ್ಟೊಂದು
ಗಂಭೀರ ಗಂ ಗಂಭೀರ
ಇದು ಪಡೆದದ ಗಂಭೀರ ಒಂದು ಪರ ಇದು ಪರಿಸ್ಥಿತಿ ನಿರ್ಮಾಣ ಆಗೈತಿ.
ಸ್ವರೂಪ.
ಇವತ್ತು ಆ ಹೆಣ್ಮಗಳ ಗಂಡನೂ ಸಹಿತ ಇವತ್ತು ಡಿಪ್ರೆಷನ್ನಿಗೆ ಬಂದಾರ ಅಂತೇಳಿ ನೀನು ಬಂದ ಮಾಹಿತಿ ನಮಗೆ. ಅದಕ್ಕೆ ಇಂಥ ಕೃತ್ಯಗಳು ನಡಿಬಾರ್ದು, ಅಪರಾಧಗಳು ನಡಿಬಾರ್ದು. ಇಂಥ ಆಮೇಲೆ ಮಹಾಲಿಂಗಪುರ ಸಾಕಷ್ಟು ಹೆಸರುವಾಸಿ ಐತಿ. ಇದು ಇಂಥ ಅಪರಾ ಅಪರಾಧ ಕೃತ್ಯಗಳಿಗೆ ಹೆಸರು ಆಗಬಾರ್ದು ಅಂತೇಳಿ ನಮ್ಮದು ಕೂಡ ಇಚ್ಛೆ ಐತಿ. ಇದಕ್ಕೆ ಇಲಾಖೆ ಇದನ್ನು ಭಾಳಷ್ಟು ಬ ಗಂಭೀರವಾಗಿ ಪರಿಗಣಿಸಿ ಇದರ ಒಂದು ಸೂಕ್ಷ್ಮಾತಿ ಸೂಕ್ಷ್ಮಗಳನ್ನು ಅರಿತ ಇದನ್ನು ನಿಲ್ಲಿಸಬೇಕು ಅಂತೇಳಿ ನಾವು ಕೂಡ ಎಲ್ಲ ಜನರ ಪರವಾಗಿ ಒತ್ತಾಯ ಮಾಡ್ತೀವಿ.
ಸರ್,
ಸರ್, ಈ ತರ ನಡಿಬೇಕಾದ್ರೆ ಅಧಿಕಾರಿಗಳ ಕುಮ್ಮಕ್ಕ ಇರ್ಲಾರ್ದಂತೂ ನಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ ಸರ್. ಈಗ ಹೇಳಿದ್ನಲ್ಲಿ ನಿಮಗೆ ನಾನು, ಇದೊಂದು ವ್ಯವಸ್ಥಿತವಾದ ಜಾಲ. ಇಲ್ಲಿ ಆರೋಗ್ಯ ಇಲಾಖೆ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಿರ್ಬೋದು, ಇವರಿಗೆಲ್ಲ ಕೈ ಜೋಡಿಸಿದ ಮೇಲೆನ ಇಷ್ಟೊಂದು ವ್ಯವಸ್ಥಿತವಾಗಿ ಇವು ನಡ್ಯಾಕತ್ಯಾವ. ಐದಾರು ವರ್ಷದಿಂದ ನಡ್ಯಾಕತ್ತೈತಂದ್ರೆ ಇದ್ರ ಬಗ್ಗೆ ಎಷ್ಟು ನಿರ್ಲಕ್ಷ್ಯ ಇರಬಾರ್ದು ಅಂತೇಳಿ ಜಿಲ್ಲಾಡಳಿತ ಇರ್ಬೋದು ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳಿರ್ಬೋದು, ಇವರೆಲ್ಲರೂ ಇದನ್ನು ಒಂದ್ಸಲ ನೋಡ್ಬೇಕು.
ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಬೇಕಂತೀರ, ಅಧಿಕಾರಿಗಳ ವಿರುದ್ಧ ಕ್ರಮ ಆಗ್ಬೇಕಂತೀರ ಸರ್?
ಇದರಲ್ಲಿ ಮೊಟ್ಟ ಮೊದಲನೇದಾಗಿ ತಪ್ಪಿತಸ್ಥರ ವಿರುದ್ಧಂತೂ ಕ್ರಮ ಆಗಲೇಬೇಕು. ಆಮೇಲೆ ಇಲಾಖೆಗಳು ಕೂಡ ಏನು ನಿರ್ಲಕ್ಷ್ಯ ವಹಿಸಲ್ಲ, ಅವ್ರ ಮೇಲೂ ಸಹಿತ ಕ್ರಮ ತಗೋಬೇಕು ಸರ್ಕಾರ. ಇದು ಸಣ್ಣ ವಿಷಯ ಅಲ್ಲ. ಇಂಥ ವಿಷಯಗಳ ಕಣ್ಣ ಹಿಂದೆ ಎಷ್ಟು ನಡೀತಾವೋ ಗೊತ್ತಿಲ್ಲ. ಇವತ್ತಿದು ಬೆಳಕಿಗೆ ಬಂದೈತೆ ಅಂದ್ರೆ ಈ ಭಾಗದೊಳಗೆ ಇನ್ನೂ ಸಾಕಷ್ಟು ಅದಾವ ಇಂಥ ಪ್ರಕರಣಗಳು. ಅವನು ಕೂಡ ಬೆಳಕಿಗೆ ತಂದು ಆಯೋಗ ಇರ್ಬೋದು, ಇಲಾಖೆ ಇರ್ಬೋದು, ಭಾಳಷ್ಟು ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಲೇಬೇಕಂತ ಹೇಳಿ ನಾವೆಲ್ಲ ಜನರ ಪರವಾಗಿ ಒತ್ತಾಯ ಮಾಡ್ತೀವಿ.
ಎಸಗಿರ್ತಕ್ಕಂಥದ್ದು.
ಈ ಅಪರಾಧ ಕೃತ್ಯಗಳು ತಮಗೆ ಮಾಹಿತಿ ಇದ್ದಂಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ನಡೆಯಕತ್ತಾವ. ಇದು ಎರಡು ಸಾವಿರದ ಹತ್ತೊಂಬತ್ತು ಅಂದರೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗದೀವಿ ನಾವು. ಇವೆಲ್ಲ ಈ ರೀತಿಯಾಗಿ ನಡಿಬೇಕಂತಂದ್ರೆ ಇದಕ್ಕೊಂದು ವ್ಯವಸ್ಥಿತ ಜಾಲ ನಿರ್ಮಾಣ ಆಗಿರ್ತೈತಿ. ಆ ವ್ಯವಸ್ಥಿತ ಜಾಲದ ಅಡಿ ಒಳಗೆ ಏನು ಇಲಾಖೆಗಳದಾವ, ಇಲಾಖೆಗಳ ನಿರ್ಲಕ್ಷ್ಯದಿಂದ ಇವೆಲ್ಲ ನಡೆಯಕತ್ತಾವ. ಇವತ್ತು ಏನೊಂದು ಹೆಣ್ಣು ಮಗಳ ಬಲಿ ಆತ ಅಂದ ಕೂಡಲೇ ಈ ಪ್ರಕರಣ ಇಷ್ಟೊಂದು ಇದು ಪಡೆದ ಗಂಭೀರ ಒಂದು ಪರ ಇದು ಪರಿಸ್ಥಿತಿ ನಿರ್ಮಾಣ ಆಗೈತಿ.
ಗಂ ಗಂಭೀರ ಸ್ವರೂಪ.
ಇವತ್ತು ಆ ಹೆಣ್ಮಗಳ ಗಂಡನೂ ಸಹಿತ ಇವತ್ತು ಡಿಪ್ರೆಷನ್ನಿಗೆ ಬಂದಾರ ಅಂತೇಳಿ ನೀನು ಬಂದ ಮಾಹಿತಿ ನಮಗೆ. ಅದಕ್ಕೆ ಇಂಥ ಕೃತ್ಯಗಳು ನಡಿಬಾರ್ದು, ಅಪರಾಧಗಳು ನಡಿಬಾರ್ದು. ಇಂಥ ಆಮೇಲೆ ಮಹಾಲಿಂಗಪುರ ಸಾಕಷ್ಟು ಹೆಸರುವಾಸಿ ಐತಿ. ಇದು ಇಂಥ ಅಪರಾ ಅಪರಾಧ ಕೃತ್ಯಗಳಿಗೆ ಹೆಸರು ಆಗಬಾರ್ದು ಅಂತೇಳಿ ನಮ್ಮದು ಕೂಡ ಇಚ್ಛೆ ಐತಿ. ಇದಕ್ಕೆ ಇಲಾಖೆ ಇದನ್ನು ಭಾಳಷ್ಟು ಬ ಗಂಭೀರವಾಗಿ ಪರಿಗಣಿಸಿ ಇದರ ಒಂದು ಸೂಕ್ಷ್ಮಾತಿ ಸೂಕ್ಷ್ಮಗಳನ್ನು ಅರಿತ ಇದನ್ನು ನಿಲ್ಲಿಸಬೇಕು ಅಂತೇಳಿ ನಾವು ಕೂಡ ಎಲ್ಲ ಜನರ ಪರವಾಗಿ ಒತ್ತಾಯ ಮಾಡ್ತೀವಿ.
ಸರ್, ಈ ತರ ನಡಿಬೇಕಾದ್ರೆ ಅಧಿಕಾರಿಗಳ ಕುಮ್ಮಕ್ಕ ಇರ್ಲಾರ್ದಂತೂ ನಡಿಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ ಸರ್. ಈಗ ಹೇಳಿದ್ನಲ್ಲಿ ನಿಮಗೆ ನಾನು, ಇದೊಂದು ವ್ಯವಸ್ಥಿತವಾದ ಜಾಲ. ಇಲ್ಲಿ ಆರೋಗ್ಯ ಇಲಾಖೆ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಿರ್ಬೋದು, ಇವರಿಗೆಲ್ಲ ಕೈ ಜೋಡಿಸಿದ ಮೇಲೆನ ಇಷ್ಟೊಂದು.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಶೆಟ್ಟಹಳ್ಳಿ ಹೋಬಳಿ ತಿಮ್ಮನಾಯಕನಹಳ್ಳಿಯಲ್ಲಿ ಕೊಳವೆ ಬಾವಿ ಕೊರೆಸಲಾಗಿದೆ ಎಂದು ಹಾಗೂ ಸರ್ಕಾರಕ್ಕೆ ವಂಚನೆ ಮಾಡಿರುವ ಪ್ರಕರಣದ ಬಗ್ಗೆ ಏನು EDENS NEWS ವರದಿಯನ್ನ ಮಾಡಿತ್ತು. ಇದೀಗ ವರದಿ ಬಳಿಕ ಎಚ್ಚೆತ್ತ ದೇವರಾಜು ಅರಸು ಮತ್ತು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದಾಗ ಅದು ನಕಲಿ ಕೊಳವೆ ಬಾವಿ ಅಂತ ಅಧಿಕಾರಿಗಳು ಸ್ಪಷ್ಟನೆಯನ್ನ ಇದೀಗ ನೀಡಿದ್ದಾರೆ. ಮೇಲಾಧಿಕಾರಿಗಳಿಗೆ ವರದಿಯನ್ನ ಕೂಡ ಸಲ್ಲಿಸಿದ್ರು. ಇನ್ನ ದೇವರಾಜು ಅರಸು ಮತ್ತು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಕೇಂದ್ರ ಕಚೇರಿಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಮತ್ತು ಜಿಲ್ಲಾ ವ್ಯವಸ್ಥಾಪಕರು ಮತ್ತು ಎಡಿಒ ಸೇರಿದಂತೆ ತನಿಖಾ ತಂಡ ಸ್ಥಳಕ್ಕೆ ಭೇಟಿ ನೀಡಿದ್ರು. ಇನ್ನ ಪರಿಶೀಲನೆ ಮಾಡಿ ನಕಲಿ ಕೊಳವೆ ಬಾವಿ ಎಂದು ದೃಢಪಟ್ಟಿರುವುದು ಕಂಡು ಬಂದಿದ್ದು, ಇದಕ್ಕೆ ಶಾಮೀಲಾದ ಜಿಲ್ಲಾ ವ್ಯವಸ್ಥಾಪಕ, ಬೋರ್ವೆಲ್ ಏಜೆನ್ಸಿ ಮತ್ತು ರೈತನ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲ ದಾಖಲು ಮಾಡುವುದಾಗಿ ಸಹ ತಿಳಿಸಿದ್ದಾರೆ.
ಶ್ರೀ ನಾರಾಯಣಸ್ವಾಮಿ ಬಿನ್ ವೆಂಕಟಸ್ವಾಮಿ, ತಿಮ್ಮನಾಯಕನಹಳ್ಳಿ ಗ್ರಾಮ, ಬಶೆಟ್ಟಹಳ್ಳಿ ಹೋಬಳಿ, ಶಿಡ್ಲಘಟ್ಟ ತಾಲೂಕು ಅವರ ಜಮೀನಿನಲ್ಲಿ ಕೇವಲ ಏಳೂವರೆ ಅಡಿ ಆಳದ ಕೊಳವೆ ಬಾವಿ ಕೊರೆದು ಕೇಸಿಂಗ್ ಪೈಪ್ ಮಾತ್ರ ಅಳವಡಿಸಿರುವ ದೂರಿನ ಬಗ್ಗೆ ಪರಿಶೀಲಿಸಿ ಈ ದಿವಸ ಅಂದರೆ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು.
ಬೋರ್ವೆಲ್ ಬೋರ್ವೆಲ್ ಸಮಸ್ಯೆಗೆ ಹೋಗಲ್ಲ. ಈಗ ನಾವ್ ಎಮ್ ಎಲ್ ಹತ್ರ ಹೋಗಿ, ಅಲ್ಲಪ್ಪ, ನಾವ್ ಎಮ್ ಎಲ್ ಹತ್ರ ಹೋಗಿ ಯಾವತ್ತಾದ್ರೂ ಕೇಳಿದ್ವಿ ಯಾವ ಬೋರ್ ಆದ್ರೂ ಇಪ್ಪತ್ತು ವರ್ಷದಿಂದ ಇದೀವಿ, ಯಾವನು ಯಾವನ್ನ ಕೇಳಕ್ ಹೋಗಲ್ಲ.
ಆಯ್ತಣ್ಣ, ನೀವು ಒಂದು ಒಂದು ಮಾತು ಹೇಳ್ತೀರಲ್ಲ, ಬೋರ್ಗ್ ಬರೋದನ್ನ ನಮ್ಮ ಸ್ಟಾಪ್ ಮಾಡ್ತಿದ್ದೆ.
ಯಾರು
ಮಾಡ್ಕೊಳ್ಳಿ.
ಬೋರ್ ಇರೋದು ಯಾವ್ದು ಪೈಪ್ ಎಲ್ಲ ಅದ.
ಹಾ, ಅದು ಅದು ಹೌದು, ಅದು ಅವ್ರದ್ದೇ, ಅದೇ ಅದೇ ಇಲ್ಲಿ ಪಕ್ಕದಲ್ಲಿ.
ಅವತ್ತು
ಸ್ವಂತದ್ದು.
ಬಿಲ್
ಇವರು ಶಿವಪುರ
ಈ ಬೋರ್
ಹೌದು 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 ಸರ್, ಹ್ಞೂ ಸರ್, ಅವರೇ ಸರ್.
ಅಪ್ಲೋಡ್ ಮಂಜು ಅವರು ಹೆಸರಾಗ ಸರ್ ಅದು ಆಗಿರೋದು.
ಹೌದೌದು.
ಹ್ಮ್.
ಶ್ರೀ ನಾರಾಯಣಸ್ವಾಮಿ ಬಿನ್ ವೆಂಕಟಸ್ವಾಮಿ, ತಿಮ್ನಾಯಕನಹಳ್ಳಿ ಗ್ರಾಮ, ಬಶೆಟ್ಟಹಳ್ಳಿ ಹೋಬಳಿ, ಶಿಡ್ಲಘಟ್ಟ ತಾಲೂಕು ಅವರ ಜಮೀನಿನಲ್ಲಿ ಕೇವಲ ಏಳೂವರೆ ಅಡಿ ಆಳದ ಕೊಳವೆ ಬಾವಿ ಕೊರೆದು ಕೇಸಿಂಗ್ ಪೈಪ್ ಮಾತ್ರ ಅಳವಡಿಸಿರುವ ದೂರಿನ ಬಗ್ಗೆ ಪರಿಶೀಲಿಸಿ ಈ ದಿವಸ ಅಂದರೆ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು.
ಬೋರ್ವೆಲ್ ಬೋರ್ವೆಲ್ ಸಮಸ್ಯೆಗೆ ಹೋಗಲ್ಲ. ಈಗ ನಾವ್ ಎಮ್ ಎಲ್ ಹತ್ರ ಹೋಗಿ ಅಲ್ಲಪ್ಪ.
ಒಂದು ಇದು ಸ್ಟೇಟಿಂದ ಸ್ವಲ್ಪ ಎನ್ಕ್ವೈರಿಗೆ ಬಂದಿದ್ದೀರಿ.
ಕೇಂದ್ರ ಕಚೇರಿಯಿಂದ ಬಂದಿದ್ದೀನಿ ಇನ್ಸ್ಪೆಕ್ಟ್ ಮಾಡೋಕ್ಕೆ. ಕಂಪ್ಲೇಂಟ್ ಬಂತು, ರಿಸೀವ್ ಮಾಡಿ ಬಂದು ಬಂದು ನೋಡಿದೆ, ಇಲ್ಲಿ ಬೋರ್ ಆಗಿಲ್ಲ ಅಂತ ಕನ್ಫರ್ಮ್ ಆಗಿದೆ. ಸೊ ನಾವು ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳಿಗೆ ಬೋರ್ ಆಗಿಲ್ಲ ಅಂತ ರಿಪೋರ್ಟ್ ಮಾಡ್ತೀನಿ. ಸಂಬಂಧಪಟ್ಟವ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ರೆಕಮೆಂಡ್ ಮಾಡ್ತೀವಿ.
ಇವಾಗ ಹಣ ಅಥವಾ ಬಿಡುಗಡೆ ಮಾಡಿಬಿಟ್ಟಿದ್ದೀರಾ ಸರ್, ಅದ್ರ ಬಗ್ಗೆ ಏನು ಸರ್?
ಅದು ರಿಕವರಿ ಮಾಡ್ತೀವಿ. ಅದು ಯಾರು ಸಂಬಂಧಪಟ್ಟವ್ರು ಏನು ಆಯ್ತು ತಪ್ಪಾಯ್ಸಿದಾರೆ ಅಂತ ಅವ್ರು ಅವ್ರ ರಿಕವರ್ ಮಾಡ್ತೀವಿ ನಾವು. ರಿಕವರ್ ಮಾಡಿ ಎಲ್ಲ ಸೂಕ್ತ ಕ್ರಮ ಕೈಗೊಳ್ತೀವಿ. ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ ಅದನ್ನ.
ಇವಾಗ ಕರೆಂಟ್ ಎಲ್ಲನೂ ಇಲ್ಲಿ ಆಗ್ಬಿಟ್ಟಿದಲ್ಲ ಅನ್ಸ, ಇದನ್ನು ಕಿತ್ಕೊಂಡು ಹೋಗೋದು ಹೆಂಗೆ ಹೆಂಗೆ ಇದು ಮಾಡ್ತೀರಿ? ಇಲ್ದಿದ್ರೆ ಬೇರೆ ಹತ್ರ ಬೇರೆ ಹತ್ರ ಇರೋರಿಗೆ ಏನಾನ ಇದು ಮಾಡಿಕೊಳ್ಳು, ಏನಾನ ಹಾಕ್ಕೊಳ್ಳೋಕೆ ಏನಾನ ವ್ಯವಸ್ಥೆ ಮಾಡ್ಕೊಡ್ತಾರಾ ಹೆಂಗೆ ಅಂತ?
ಈಗ ನಾವು ಅದು ಇದೆಲ್ಲ ರಿಪೋರ್ಟು ಗೊತ್ತಾಗ್ತೀವಿ, ಹೆಡ್ ಆಫೀಸ್ಗೆ ಹಾಕ್ತೀವಿ. ಬೆಸ್ಕಾಮ್ ಏನು ಡಿಸಿಷನ್ ತಗೋತಾರೆ, ನಾವು ಹೆಡ್ ಆಫೀಸ್ಗೆ ರಿಪೋರ್ಟ್ ಮಾಡಿದ್ಮೇಲೆ ಅಲ್ಲಿನ ಡಿಸಿಷನ್ ಆಗುತ್ತೆ ಅದು.
ಬೆಸ್ಕಾಂ ಇಲಾಖೆಗೆ ತಮ್ಮ ಇಲಾಖೆಯಿಂದ ಅಮೌಂಟ್ ಬಂದಿರ್ತಲ್ವೇನು ಸರ್? ಅದು ಇದು ಅವರು ಇಲ್ಲಿ ಬೆ ಇಲ್ಲ ಡೆಪಾಸಿಟ್ ಮಾಡಿ ಇಲ್ಲಿ ಕಳಿಸಿರ್ತೀರಲ್ಲ, ಇವಾಗ ಅವರು ಇಲ್ಲಿಂದ ನೀವು ಹಂಗೆ ಚೇಂಜ್ ಮಾಡಿ ಬೇರೆ ಇವಾಗ ಬೋರ್ವೆಲ್ಗಳು ಹಾಕಿ ಜಾಸ್ತಿ ದಿನ ಆಗ್ಬಿಟ್ಟು ಅವ್ರಿಗೇನು ಕರೆಂಟ್ ಇರಲ್ಲ ಅಂಥ ಬೋರ್ವೆಲ್ಗೆ ಏನಾನ ಹಿಂಗೆ ಮಾಡೋಕ್ಕೆ ಏನಾನ ನಿಮ್ಮ ಹತ್ರ ಅವಕಾಶ ಇದೆಯಾ?
ಇಲ್ಲ, ನಾವು ನಾವು ಡೆಪಾಸಿಟ್ ಮಾಡೋದು, ನಾವು ಡೆಪಾಸಿಟ್ ಮಾಡೋದು. ಹಾಂ ಹೌದು ಹೌದು. ಅಲ್ಲ ಅಲ್ಲ ನಾವು ಅಲ್ಲ ನಾವು ಹ್ಞೂ
ಇಲ್ದಿದ್ರೆ ನೀವೇನು ಇದು ಹಿಂದಕ್ಕೆ ತೆಗೆದುಕೊಳ್ಳೋಕ್ಕೆ ಏನಾನ ಇದು ಮಾಡ್ತೀರಾ?
ಇಲ್ಲ, ನಾವೇನು ಮಾಡ್ತೀವಿ ಈಗ ರಿಪೋರ್ಟ್ ನೋಡಿ ಸ್ವಾಮಿ, ಇಲ್ಲಿ ಇಲ್ಲಿ ಬೋರ್ ಆಗಿಲ್ಲ, ಸುಮ್ಮನೆ ಟ್ರಾನ್ಸ್ಫರ್ ಇದು ಸೆಟಪ್ ಆಗಿದೆ, ಸೊ ಒಂದು ಸ್ವಲ್ಪ ಏನು ಆ್ಯಕ್ಷನ್ ತಗೊಳ್ಳಿ ಅಂತ ರಿಪೋರ್ಟ್ ಹಾಕ್ತೀನಿ. ಹಾಕಾದ್ಮೇಲೆ ಅದೇನು ಮಾಡಿ
ತಗೊಂಡು ಹೋಗ್ತಾರೆ.
ಇದನ್ನ ಸರ್ ಇನ್ನೊಂದು.
ಅದೇನು ಮಾಡ್ತಾರೆ ಅದೇನು ಮಾಡ್ತಾರೆ.
ಇದ್ರ ಬಗ್ಗೆ ಕೆ ಬಿ ಅವ್ರ ಮೇಲೆ ಏನದು ಕರೆಂಟ್ ಇದು ಕೊಟ್ಟಿರೋದಕ್ಕೆ ಅವರು ಎನ್ಕ್ವೈರಿ ಮಾಡಿ ಏನಾದರೂ ಕೊಟ್ಟಿರೋದಕ್ಕೆ ಅದಕ್ಕೆ
ಅಲ್ಲ, ಅವರೊಂದು ರಿಪೋರ್ಟ್ ಕೊಡ್ತಾರೆ, ಅವರೊಂದು ಕೊಡ್ತಾರೆ, ರಿಪೋರ್ಟ್ ಕೊಟ್ಟೆ ಕೊಡ್ತಾರೆ. ಅದು ನಾವು ಇದು ಮಾಡ್ತೀವಿ. ಕನ್ಸಿಡರ್ ನಮ್ಮ ಕಡೆಯಿಂದ ಏನು ಮಾಡಬೇಕು, ನಮ್ಮ ಆಸ್ ಪರ್ ಇದ್ರ ಪ್ರಕಾರ ನನಗೆ ಏನು ಡ್ಯೂಟೀಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಏನಿದೆ ಅದು ಮಾಡ್ತೀನಿ. ಅವ್ರ ಕಡೆಯಿಂದ ಅದು ಆ್ಯಕ್ಷನ್ ತೊಗೊತಾರೆ.
ಸರ್, ಆ್ಯಕ್ಚುಲಿ ಬೋರ್ ಹಾಕಿದಾಗ ಇಲ್ಲಿ ನೀವು ನಿಮ್ಮ ಇಲ್ಲಿ ಭಾಗದಲ್ಲಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಆಫೀಸಿಂದ ಬಂದು ಚೆಕ್ ಮಾಡಲ್ವಾ? ಬೋರ್ ಹಾಕಿದಾರಾ ಇಲ್ವಾ?
ಮಾಡಿ ಮಾಡಿದ್ದಾರೆ ಮಾಡಿದ್ದಾರೆ ಬಟ್ ಸರಿಯಾಗಿ ಮಾಡಿಲ್ಲ.
ಹಾಂ,
ಅವರು ಸುಮ್ಮನೆ ಕೂತ್ಕೊಂಡು ಎಲ್ಲ ಬರೆದಿದ್ದಾರೆ.
ಕೂತ್ಕೊಂಡು ಬರ್ದಿದ್ದಾರೆ ಅಲ್ಲಿ ಅಲ್ಲಿ ಗೊತ್ತಾ.
ಗೊತ್ತಾಗುತ್ತೆ, ಮೇಲ್ನೋಟ ಗೊತ್ತಾಗುತ್ತೆ.
ಒಂದು ಇದು ಸ್ಟೇಟಿಂದ ಸ್ವಲ್ಪ ಎನ್ಕ್ವೈರಿಗೆ ಬಂದಿದ್ದೀರಿ.
ಕೇಂದ್ರ ಕಚೇರಿಯಿಂದ ಬಂದಿದ್ದೀನಿ ಇನ್ಸ್ಪೆಕ್ಟ್ ಮಾಡೋಕ್ಕೆ. ಕಂಪ್ಲೇಂಟ್ ಬಂತು, ರಿಸೀವ್ ಮಾಡಿ ಬಂದು ಬಂದು ನೋಡಿದೆ, ಇಲ್ಲಿ ಬೋರ್ ಆಗಿಲ್ಲ ಅಂತ ಕನ್ಫರ್ಮ್ ಆಗಿದೆ. ಸೊ ನಾವು ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳಿಗೆ ಬೋರ್ ಆಗಿಲ್ಲ ಅಂತ ರಿಪೋರ್ಟ್ ಮಾಡ್ತೀನಿ. ಸಂಬಂಧಪಟ್ಟವ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ರೆಕಮೆಂಡ್ ಮಾಡ್ತೀನಿ.
ಇವಾಗ ಹಣ ಅಥವಾ ಬಿಡುಗಡೆ ಮಾಡಿಬಿಟ್ಟಿದ್ದೀರಾ ಸರ್, ಅದ್ರ ಬಗ್ಗೆ ಏನು ಸರ್?
ಅದು ರಿಕವರಿ ಮಾಡ್ತೀವಿ. ಅದು ಯಾರು ಸಂಬಂಧಪಟ್ಟವ್ರು ಏನು ಆಯ್ತು ತಪ್ಪಾಯ್ಸಿದಾರೆ ಅಂತ ಅವ್ರು ಅವ್ರ ರಿಕವರ್ ಮಾಡ್ತೀವಿ ನಾವು. ರಿಕವರ್ ಮಾಡಿ ಎಲ್ಲ ಸೂಕ್ತ ಕ್ರಮ ಕೈಗೊಳ್ತೀವಿ. ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ ಅದನ್ನ.
ಇವಾಗ ಕರೆಂಟ್ ಎಲ್ಲನೂ ಇಲ್ಲಿ ಆಗ್ಬಿಟ್ಟಿದಲ್ಲ ಅನ್ಸ, ಇದನ್ನು.
ಬೋರ್ವೆಲ್ ಬೋರ್ವೆಲ್ ಸಮಸ್ಯೆಗೆ ಹೋಗಲ್ಲ.
ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ ಹಾಗೂ ಶಾಸಕ ಶಾಮನೂರು ಶಿವಶಂಕರಪ್ಪ ಅವರ ಆರೋಗ್ಯದಲ್ಲಿ ಇದೀಗ ಏರುಪೇರಾಗಿರುವಂತದ್ದು. ಇನ್ನ ಚಿಕಿತ್ಸೆಗೆ ಬೆಂಗಳೂರಿಗೆ ತೆರಳಿದ್ದಾರೆ ಅನ್ನೋ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಏನು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ ಹಾಗೂ ಶಾಸಕ ಶಾಮನೂರು ಶಿವಶಂಕರಪ್ಪ ಅವರ ಆರೋಗ್ಯದಲ್ಲಿ ಏರುಪೇರಾಗಿದ್ದು ಎಸ್ಎಸ್ ಹೈಟೆಕ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಕೆಲ ಸಮಯ ಐಸಿಯುನಲ್ಲಿ ಚಿಕಿತ್ಸೆ ಪಡೆದುಕೊಂಡ ಅವರು ಬೆಂಗಳೂರಿನತ್ತ ಇದೀಗ ಪ್ರಯಾಣ ಬೆಳೆಸಿದ್ದಾರೆ. ಹೃದಯ ಸಂಬಂಧಿ ತೊಂದರೆ, ಕಫ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಅವರಿಗೆ ಉಸಿರಾಟದ ಸಮಸ್ಯೆ ಆಗಿ ಎಸ್ಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಇದೀಗ ಶಾಮನೂರು ಶಿವಶಂಕರಪ್ಪ ಬೆಂಗಳೂರಿಗೆ ತೆರಳಿದ್ದು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಇನ್ನ ವಿಷಯ ತಿಳಿದ ಬೆಂಬಲಿಗರು, ಅಭಿಮಾನಿಗಳು ಎಸ್ಎಸ್ ಆಸ್ಪತ್ರೆ ಬಳಿ ಇದೀಗ ಜಮಾವಣೆಗೊಂಡಿದ್ದಾರೆ. ಏನು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ ಹಾಗೂ ಶಾಸಕ ಶಾಮನೂರು ಶಿವಶಂಕರಪ್ಪ ಅವರ ಆರೋಗ್ಯದಲ್ಲಿ ಏರುಪೇರಾಗಿದ್ದು ಎಸ್ಎಸ್ ಹೈಟೆಕ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗಿದೆ. ಕೆಲ ಸಮಯ ಐಸಿಯುನಲ್ಲಿ ಚಿಕಿತ್ಸೆ ಪಡೆದುಕೊಂಡ ಅವರು ಇದೀಗ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದ್ದಾರೆ. ಹೃದಯ ಸಂಬಂಧಿ ತೊಂದರೆ, ಕಫ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಅವರಿಗೆ ಉಸಿರಾಟ ತೊಂದರೆ ಇದೆ ಎಂದು ಇದೀಗ ಎಸ್ಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಶಾಮನೂರು ಶಿವಶಂಕರಪ್ಪ ಬೆಂಗಳೂರಿಗೆ ತೆರಳುತ್ತಾ ಇದ್ದು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗುವ ಸಾಧ್ಯತೆ ಇದೀಗ ಇದೆ ಎನ್ನಲಾಗ್ತಾ ಇದೆ. ಇನ್ನ ಈ ಬಗ್ಗೆ ವಿಷಯ ತಿಳಿದ ಬೆಂಬಲಿಗರು, ಅಭಿಮಾನಿಗಳು ಎಸ್ಎಸ್ ಆಸ್ಪತ್ರೆ ಬಳಿ ಇದೀಗ ಜಮಾವಣೆಗೊಂಡಿದ್ದಾರೆ. ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.